Hi friends, welcome to Shylu's World. ರಾಗಿ ರಾಗಿ ಇವತ್ತಿನ ಇದರಲ್ಲಿ ಎಲ್ಲರೂ ತುಂಬ ಯೂಸ್ ಮಾಡ್ತಿದ್ದಾರೆ. ಅಕ್ಕಿಗಿಂತಲೂ ಇವತ್ತಿನ ಇದರಲ್ಲಿ ರಾಗಿ ರೇಟು ತುಂಬಾ ಜಾಸ್ತಿ ಆಗಿದೆ. ಅದರಲ್ಲೂ ಕೈಯಲ್ಲಿ ಕುಯ್ದಿರೋ ರಾಗಿ ಅಂದರೆ ಇನ್ನೂ ರೇಟ್ ಜಾಸ್ತಿ. ಫ್ರೆಂಡ್ಸ್, ಈಗ ಕೆಲವರು ಏನು ಮಾಡ್ತಾರೆ ಅಂದರೆ ಕಪ್ಪಗಿರೋದ್ರಿಂದ ರಾಗಿ ರೊಟ್ಟಿ ಯಾರೂ ಲೈಕ್ ಮಾಡಲ್ಲ. ಸೊ ನಾನಿವತ್ತು ಎಲ್ಲರೂ ಇಷ್ಟಪಡುವಂಥ ರಾಗಿ ರೊಟ್ಟಿನ ಮಾಡ ಇಷ್ಟಪಡಬೇಕು ಆ ಥರ ರಾಗಿ ರಾಗಿ ರೊಟ್ಟಿನ ನಾನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ರಾಗಿ ರೊಟ್ಟಿ ಮಾಡೋದಕ್ಕೆ ನಾನು ಒಂದು ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಕರಿಬೇವು ಎರಡು ಕಡ್ಡಿ, ಈರುಳ್ಳಿ ಒಂದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮೆಣಸಿನ್ಕಾಯಿ ಒಂದು ಮೂರು ತೊಗೊಂಡಿದ್ದೀನಿ, ಗೋಧಿ ಹಿಟ್ಟು ಸ್ವಲ್ಪ, ಅಕ್ಕಿ ಹಿಟ್ಟು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣ. ಒಂದು ಈರುಳ್ಳಿ ತೊಗೊಂಡು ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಬಳಿಯೋದಕ್ಕೂ. ಇನ್ನೂ ಒಂದು ಜಾಸ್ತಿ ಬೇಕು ಅನ್ನೋರು ಇನ್ನೂ ಒಂದು ಜಾಸ್ತಿನೂ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನು ತೊಗೊಂಡಿರೋದು ಸ್ವಲ್ಪ ದೊಡ್ಡ ಸೈಜು. ಸೊ ನಾನು ಒಂದು ದೊ ಅಗಲವಾಗಿರೋ ಬೌಲ್ ತೊಗೊಂಡು ನಾನು ಕಟ್ ಮಾಡಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಅದನ್ನು ನಾನು ಸಣ್ಣದಾಗಿ ಕಟ್ ಮಾಡಿ ಬೌಲ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾ ಕೊನೆವರೆಗೂ ನೋಡಿ, ನಾನು ಮಧ್ಯದಲ್ಲಿ ಒಂದು ಟಿಪ್ಸ್ ಹೇಳ್ತೀನಿ, ಯಾರೂ ಸ್ಕಿಪ್ ಮಾಡಬೇಡಿ ವಿಡಿಯೋನ. ನೆಕ್ಸ್ಟು ಬನ್ನಿ ಫ್ರೆಂಡ್ಸ್, ಇವಾಗ ಕರಿಬೇವು ಕರಿಬೇವನ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕರ್ಬೇವಿನ ಸೊಪ್ಪು ಕೂಡ ನಾನು ಬೌಲ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನು ಕೂಡ ಇನ್ನೂ ಒಂದೆರಡು ಕಡ್ಡಿ ಇಲ್ಲ ಮೂರು ಕಡ್ಡಿನಾದರೂ ಎಕ್ಸ್ಟ್ರಾ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾನು ನಿಮಗೆ ಮಧ್ಯದಲ್ಲಿ ಒಂದು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದೆ ನೋಡಿ. ನಾನು ಒಂದು ಜಾರ್ ತೊಗೊಂಡಿದ್ದೀನಿ. ಆ ಜಾರ್ಗೆ ನಾನು ಹಸಿ ಕಡಲೆ ಬೀಜ, ಹಸಿ ಕಡಲೆ ಬೀಜ ಅಂದರೆ ನಾನು ಹುರ್ಕೊಂಡಿಲ್ಲ, ಒಣಗಿರೋ ಕಡಲೆ ಬೀಜನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇನ್ನೂ ಹಸಿ ಕಡಲೆ ಬೀಜ ಸಿಕ್ತು ಅಂದರೆ ಹಸಿ ಕಡಲೆ ಬೀಜ ಯೂಸ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಸೊ ನಾನು ಸ್ವಲ್ಪ ಒಂದು ಇಡಿಯಷ್ಟು ನಾನು ಹಸಿ ಕಡಲೆ ಬೀಜ, ಒಣಗಿರೋ ಕಡಲೆ ಬೀಜನ ನಾನು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿಗೆ. ನೆಕ್ಸ್ಟು ನಾ ಮೆಣಸಿನ್ಕಾಯಿ ನಾನು ನಿಮಗೆ ತೋರಿಸಿದ್ದೆ ಆಲ್ರೆಡಿ. ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟು ನಾನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ತರ್ತರಿಯಾಗಿ ನಾನು ರುಬ್ಕೊಂಬಂದಿದ್ದೀನಿ. ಇದನ್ನು ಕೂಡ ನಾನು ಬೌಲ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಇಷ್ಟನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಕಲಸಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಳೆ ಎಲೆ ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕಲಸಿರೋ ರಾಗಿ ಹಿಟ್ಟನ್ನ ನಾನು ಒಂದು ಉಂಡೆ ಮಾಡಿಕೊಂಡು ಅದನ್ನು ನಾನು ತೊಟ್ಕೊಳ್ತಾ ಇದ್ದೀನಿ. ರಾಗಿ ರಾಗಿ ರೊಟ್ಟಿನ ತೊಟ್ಕೊಂಡಿದ್ದಾದಮೇಲೆ ಫಸ್ಟು ಹೆಂಚು ಕಾಯಕ್ಕಿಟ್ಬಿಡೋಣ. ಹೆಂಚು ಕಾಯಕ್ಕಿಟ್ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಹೆಂಚು ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿಬಿಟ್ಟು ನಾವೇನು ತೊಟ್ಕೊಂಡಿದ್ವಲ್ಲ ರೊಟ್ಟಿ, ಅದನ್ನು ನಾನು ಬಾಳೆ ಎಲೆ ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಬಾಳೆ ಎಲೆ ಸಮೇತ ಹಾಕ್ಕೊಂಡು ಒಂದು ಎರಡು ನಿಮಿಷದಷ್ಟು ನಾವು ವೆಯ್ಟ್ ಮಾಡಬೇಕು ಅದು ಬೇಯೋವರೆಗೂ. ನೆಕ್ಸ್ಟು ಬಾಳೆ ಎಲೆನ ತೆಗೆದುಬಿಟ್ಟು ನೋಡಿ ಉಲ್ಟಾ ನಾನು ತಿರ್ವಾಕೊಳ್ತಾ ಇದ್ದೀನಿ. ತಿರ್ವಾಕೊಂಡು ಅದನ್ನು ಕೂಡ ಒಂದು ಎರಡು ನಿಮಿಷ ಬೇಯಿಸ್ಬೇಕಾಗತ್ತೆ. ಫ್ರೆಂಡ್ಸ್, ಈಗ ರೆಡಿ ಆಗಿದೆ. ನಾನು ಅದನ್ನು ಫೋಲ್ಡ್ ಮಾಡಿಬಿಟ್ಟು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಒಂದನ್ನು ನಾನು ಮಾಡೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಈಗ ಮತ್ತೆ ಅದನ್ನು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹೆಂಗೆ ಎಸೆದ್ರೆ ಹಂಗೆ ಬರುತ್ತೆ, ಕೈಯಲ್ಲಿ ಕಚ್ಕೊಳ್ಳಲ್ಲ. ಏನಕ್ಕೆ ಅಂದರೆ ಲಾಸ್ಟಲ್ಲಿ ನಾವು ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳೋದ್ರಿಂದ ನಾವು ಹೆಂಗೆ ಎಳೆದ್ರೆ ರೊಟ್ಟಿನ ಆ ಥರ ಬರುತ್ತೆ. ಮತ್ತು ನಾನು ಅದೇ ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಮಾಡಿಟ್ಕೊಂಡಿರೋ ಈ ಉಂಡೆನ ನಾನು ಹಾಕ್ಕೊಂಡು ಮತ್ತು ಅದಕ್ಕೆ ಅದ್ರ ಮೇಲೆ ನಾನು ಒಂದು ಪೇಪರ್ ಹಾಕ್ಕೊಂಡು ರೊಟ್ಟಿನ ಬಳ ತೊಟ್ಕೊತಾ ಇದ್ದೀನಿ. ತೊಟ್ಕೊಂಡಿದ್ದಾದಮೇಲೆ ಮತ್ತೆ ಅದೇ ಥರನೇ ನಾವು ಹೆಂಚಿನ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹೆಂಚಿನ ಮೇಲೆ ಹಾಕ್ಕೊಂಡು ಎರಡು ನಿಮಿಷ ಬಿಟ್ಟ ಮೇಲೆ ನಾನು ಎಲೆನ ತೆಗ್ದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಎರಡು ನಿಮಿಷ ಬೇಯಿಸಿದಾದಮೇಲೆ ಉಲ್ಟಾ ಅದಕ್ಕೆ ನಾನು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮತ್ತು ಅದ್ರ ಜೊತೆಲಿ ನಾನು ಕಡಲೆ ಬೀಜದ ಚಟ್ನಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆಲಿ ನಾವು ತಿಂತಾಯಿದ್ರೆ ಸೂಪರಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ನು ರಾಗಿ ರೊಟ್ಟಿ ಕಡಲೆ ಬೀಜದ ಚಟ್ನಿ. ನಾನು ತೆಂಗಿನಕಾಯಿ ಹಾಕ್ದೇ ಮಾಡಿರೋ ಇದು ಪ್ಯೂರ್ ನಾಟಿ ಸ್ಟೈಲ್ ಕಡಲೆ ಬೀಜದ ಚಟ್ನಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಈ ಥರ ಒಂದ್ಸರಿ ಟ್ರೈ ಮಾಡಿ. ಎಂಥ ತಿನ್ನಲ್ಲ ಅನ್ನೋರು ಕೂಡ ಇದನ್ನು ಒಂದ್ಸರಿ ತಿಂದರೆ ಮತ್ತೆ ಎರಡು ತಿನ್ನೋರು ಮೂರು ತಿನ್ನಬೇಕು ಅನಿಸುತ್ತೆ. ಸೊ ನಾನು ಮಾಡಿರೋ ಸ್ಟೈಲ್ ಇದು ನಿಮ್ಗೆ ಇಷ್ಟ ಆಯಿತು ಅಂದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ, ಎಲ್ಲ ನೋಟಿಫಿಕೇಷನ್ ಬರುತ್ತೆ. Thank you for watching friends.